ಬಿಬಿಎಂಪಿ ಕೇಂದ್ರ ಕಚೇರಿಯಲ್ಲಿ ಬೃಹತ್ ಪ್ರತಿಭಟನೆ, ತಮಟೆ ಚಳುವಳಿ. ಬಿಬಿಎಂಪಿ ಆಡಳಿತದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಮತ್ತು ಎಸ್ಸಿ ಎಸ್ಟಿ ಅನುದಾನ ದುರ್ಬಳಕೆ ಹಾಗೂ ಪೌರಕಾರ್ಮಿಕರ ನೇಮಕಾತಿ ಸರಳ ರೀತಿಯಲ್ಲಿ ನೇಮಕಾತಿ, ಒಂಟಿ ಮನೆಗಳಿಗೆ ಅನುದಾನ ನೀಡಲು ಕ್ರಮ ಕೈಗೊಳ್ಳಬೇಕು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ಚಳುವಳಿ ಅಯ್ಯಪ್ಪ ಕೆ ಮತ್ತು ಜಿಲ್ಲಾಧ್ಯಕ್ಷ ಎನ್.ಪ್ರಸಾದ್ ರವರ ನೇತೃತ್ವದಲ್ಲಿ ನೂರಾರು ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಇವತ್ತು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ, ಮೇನ್ ಬೇಡಿಕೆಗಳು ಏನಿದೆ ಸರ್ ನಿಮ್ದು?
ನಮ್ಮ ಮೊದಲನೇ ಬೇಡಿಕೆ ಬಂದು ಏನು 1-5-2025ರಂದ ಏನು ನೇಮಕಾತಿ ಪತ್ರನ ಜಾರಿಗೆ ಸರ್ಕಾರದಿಂದ ಅನುಮೋದನೆ ಪಡೆದ್ರು, ಅದನ್ನು ಪೌರ ಕಾರ್ಮಿಕರಿಗೆ ಯಾವುದೇ ರೀತಿ ಷರತ್ತು ಇಡದೆ ನೇರವಾಗಿ ಅವ್ರ ನೇಮಕಾತಿ ಪತ್ರಗಳನ್ನ ಅವ್ರಿಗೆ ತಲುಪಿಸ್ಬೇಕನ್ನೋದು ಒಂದು ಮೊದಲನೇ ಷರತ್ತು. ಎರಡನೇ ಷರತ್ತು ಬಂದ್ಬಿಟ್ಟು ನಮ್ಮದು ಇದು ಏನು SCP TSPದು ಏನಿದೆ ಅನುದಾನ ಇದೆ, ಪ್ರತಿಯೊಂದು SC SCಗಳಿಗೂ ಅದನ್ನು ಅನುದಾನನ ಹಂಚಿಕೆ ಮಾಡಬೇಕು ಅನ್ನೋದು ಎರಡನೇ ಷರತ್ತು. ಮೂರನೇದು, 4 ವರ್ಷದಿಂದ SC ST ಕಾರ್ಯಕ್ರಮಗಳು ಅಂದರೆ ಕಲ್ಯಾಣ ಕಾರ್ಯಕ್ರಮಗಳನ್ನ ಯಾವುದೇ ರೀತಿ ಜಾರಿಗೆ ತರದೇ ಇರೋದ್ರಿಂದ ದಯವಿಟ್ಟು ಅದನ್ನು ಪ್ರತಿಯೊಂದು ಫಲಾನುಭವಿಗೂ ತರಿಸ್ಬೇಕು ಅನ್ನೋದು ನಮ್ಮ ಮೂರನೇ ಷರತ್ತು. ನಾಲ್ಕನೇ ಷರತ್ತು ಏನಂದರೆ, ಅರ್ಜಿಗಳನ್ನ ಯಾರು ಸಲ್ಲಿಸಿರ್ತಾರೆ ಅವ್ರನ್ನ ನ್ಯಾಯಯುತವಾಗಿ ಪರಿಶೀಲನೆ ಮಾಡಿ, ದಯವಿಟ್ಟು ಅದನ್ನು ಪರಿಶೀಲನೆ ಮಾಡಿ ಅವರಿಗೆ ಫಲಾನುಭವಿಗೆ ಸಿಕ್ಕಬೇಕಾಗಿರೋ ಸವಲತ್ತುಗಳನ್ನ ನೇರವಾಗಿ ಸಿಕ್ಕೋ ಥರ ರೀತಿ ಮಾಡಬೇಕು ಅಂತೇಳಿ ನಾಲ್ಕನೇದು ಹಾಕಿದ್ದೀವಿ. ಇಷ್ಟು ಷರತ್ತುಗಳು ನಮ್ಮದಿದೆ.
ಸರ್, ಮೊನ್ನೆ ರಾಜ್ಯಪಾಲರನ್ನು ಭೇಟಿಯಾಗಿದೆ 15 ದಿವಸದ ನಂತರ, ಇದ್ರ ಮುಂದೆನೇ ದೂರು ಸಲ್ಲಿಸಿದ್ರಿ, ಇಲ್ಲಿವರೆಗೂ ಕ್ರಮ ಆಗಿಲ್ಲ. ಇಲ್ಲಿ ಇವತ್ತು ಆಯುಕ್ತರನ್ನು ಭೇಟಿ ಮಾಡಕ್ಕೆ ಬಂದ್ರೆ ಆಯುಕ್ತರು ಸಹ ಸಿಕ್ಕಿಲ್ಲ. ಏನು ಹೇಳ್ತೀರಾ ಪ್ರಸಾದ್ ಅವರೇ?
ರಾಜ್ಯಪಾಲರಿಗೆ ಮನವಿ ಕೊಟ್ವಿ, ಇವರು ಇವತ್ತವರೆಗೂ ಯಾವುದೇ ರೀತಿ ಅರ್ಜಿನ ಪರಿಗಣನೆಗೆ ತಗೊಳ್ಳದೆ ಇರೋದ್ರಿಂದ ಇವತ್ತು BBMP ಮುಂದೆ ಪ್ರತಿಭಟನೆ ಮಾಡೋದಕ್ಕೆ ಅಂತೇಳಿ ಇವತ್ತು ಬಂದ್ವಿ. ಪ್ರತಿಭಟನೆ ಮಾಡೋಕ್ಕೆ ಬಂದಾಗ ಈಗ ಪೊಲೀಸ್ನವ್ರು ಏನು ಹೇಳಿದ್ರು, ಈಗ ಇದು ಹೈಕೋರ್ಟ್ದು ಯಾವುದೋ ಉಚ್ಚ ನ್ಯಾಯಾಲಯದ ಆದೇಶ ಇದೆ, ಆದ್ದರಿಂದ ನೀವು ಇಲ್ಲಿ ಪ್ರತಿಭಟನೆ ಮಾಡಬಾರ್ದು ಅಂತೇಳಿ ನಮಗೆ ತಿಳಿಸಿದ್ರು. ನಾವು ಕಾನೂನು ಗೌರವ ಕೊಡೋದ್ರಿಂದ ಕಾನೂನು ವ್ಯಾಪ್ತಿಯಲ್ಲಿ ನಾವು ಮುಂದಿನ ದಿನದಲ್ಲಿ ಹೋರಾಟ ಮಾಡೋದಕ್ಕೆ ನಾವು ನ್ಯಾಯಾಲಯದ ಆದೇಶನ ಪಡಿತೀವಿ ಅಂತೇಳಿ ಅವ್ರಿಗೆ ಹೇಳ್ತಾ ನಾವು ಇವತ್ತು ಮನವಿ ಕೊಟ್ಟು ನಾವು ಅದನ್ನು ಮನವಿ ಮುಖಾಂತರ ಮುಗಿಸಿದ್ದೀವಿ.